Vishwa Bharathi ಯ ಎಲ್ಲ ವೀಕ್ಷಕರಿಗೆ, ಸಬ್ಸ್ಕ್ರೈಬರ್ಸ್ಗೆ ನಮಸ್ಕಾರ. ಬೆಂಗಳೂರು ನಗರ ಯಲಹಂಕ ಡಿಗ್ರಿ ಕಾಲೇಜ್ ಅನೇಕ ಮೈಲುಗಲ್ಲು ಮತ್ತು ಸಾಧನೆಗಳಿಗೆ ಸಾಕ್ಷಿ ಆಗ್ತಾ ಇದೆ. ಇದಕ್ಕೆ ಕಾರಣ ಯಲಹಂಕದ ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ರವರ ದೂರದೃಷ್ಟಿ ಮತ್ತು ಯಲಹಂಕ ಕ್ಷೇತ್ರದ ಅಭಿವೃದ್ಧಿಯ ಬಗೆಗೆ ಅವರಿಗಿರುವ ಕಾಳಜಿ. ಹಾಗೆಯೇ ಯಲಹಂಕ ಡಿಗ್ರಿ ಕಾಲೇಜಿನ ಪ್ರಿನ್ಸಿಪಾಲರಾದ ಪ್ರೊಫೆಸರ್ ಡಾಕ್ಟರ್ ಗೀತಾ ಎನ್ ರವರ ಕನಸುಗಳು, ಆ ಕನಸುಗಳು ನನಸಾಗ್ತಾ ಇರೋ ವಿಧಾನ. ಸಾಮಾನ್ಯವಾಗಿ ಸರ್ಕಾರಿ ಶಾಲೆ ಮತ್ತು ಕಾಲೇಜುಗಳೆಂದರೆ ಎಲ್ಲರೂ ಅಸಡ್ಡೆ ಮಾಡುವವರೇ. ಆದರೆ ಯಲಹಂಕ ಡಿಗ್ರಿ ಕಾಲೇಜ್ ರಾಜ್ಯದಲ್ಲೇ ಅತ್ಯುತ್ತಮ ಮೂಲಸೌಕರ್ಯ ಮತ್ತು ಶಿಕ್ಷಣದ ಗುಣಮಟ್ಟಗಳಿಂದ ಹೆಸರಾಗಿದೆ. ಹಾಗೆಯೇ ಸಾಮಾನ್ಯ ಮತ್ತು ಮಧ್ಯಮ ವರ್ಗದ ವಿದ್ಯಾರ್ಥಿಗಳು ಹೈಯರ್ ಸ್ಟಡೀಸು, ಕೆಎಎಸ್ಸು, ಯುಪಿಎಸ್ಸು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಓದಲು ನೆರವಾಗುವಂತೆ ದಾನಿಗಳು ಯಲಹಂಕ ಡಿಗ್ರಿ ಕಾಲೇಜ್ ಲೈಬ್ರರಿಗೆ 1 ಲಕ್ಷ ಪುಸ್ತಕಗಳನ್ನು ದಾನ ನೀಡಿ ನೆರವಾಗಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತಹ ಯಲಹಂಕ ಶಾಸಕರು ಕಾಲೇಜ್ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ಒಳ್ಳೆ ಸುದ್ದಿ ಮಾಡಿದ್ದೀವಿ, ಅದು ನಿಮಗಾಗಿ.
ರಕ್ತದಾನ, ಅನ್ನದಾನ, ಆದರೆ ಅದ್ರ ಜೊತೆಯಲ್ಲಿನ ಈ ಗ್ರಂಥದಾನ ಇದೆಯಲ್ಲ, ಅದು ಜ್ಞಾನದಾನ ಇದ್ದ ಹಾಗೆ. ಜೈನರು ಹಿಂದೆ ಆ ಗ್ರಂಥದಾನ ಮಾಡ್ತಾ ಜ್ಞಾನವನ್ನು ಕೂಡ ಪ್ರಸರಿಸ್ತಿದ್ರು. ಹಾಗೆ ನಮ್ಮ ಗೀತಾ ಅವರು ಇವತ್ತು 1 ಲಕ್ಷ ರೂಪಾಯಿಗಳ ಒಂದು ಗ್ರಂಥಗಳನ್ನು ತರಿಸ್ಕೊಟ್ಟು ವಿದ್ಯಾರ್ಥಿಗಳಿಗೆ ಶಾಶ್ವತವಾಗಿ ಉಳಿಯುವಂತಹ ಒಂದು ಗ್ರಂಥದಾನವನ್ನು ಮಾಡಿದ್ದಾರೆ. ಅದಕ್ಕೆ ನಾನು ಅವರನ್ನು ಅಭಿನಂದಿಸ್ತೇನೆ.
ಸರ್, ಮೊದಲನೇದಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಯಲಹಂಕದಲ್ಲಿ ಇಷ್ಟು ದೊಡ್ಡ ಲೈಬ್ರರಿ ಇರೋದು, ನಾನು ಈ ಕಾಲೇಜನ್ನು ಆಯ್ಕೆ ಮಾಡ್ಕೊಂಡಿದ್ದು ನನಗೆ ಬಹಳ ಹೆಮ್ಮೆ ಇದೆ. ಇಲ್ಲಿ ಪಾಠಕ್ಕಿಂತ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಜೀವನದಲ್ಲಿ ಹೇಗೆ ಮುಂದೆ ಬರಬೇಕು, ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗಿಯಾಗಿ ಏನು ಓದಬೇಕು, ಹೇಗೆ ಓದಬೇಕು, ಎಷ್ಟು ಓದಬೇಕು ಅನ್ನೋದನ್ನು ಇಲ್ಲಿ ಮಾರ್ಗದರ್ಶನ ತುಂಬ ಬಹಳ ಅದ್ಭುತವಾಗಿ ಕೊಟ್ಟಿದ್ದಾರೆ. ಇದರಿಂದ ನಮಗೆಲ್ಲ ಮುಂದೆ ಹೈಯರ್ ಎಜುಕೇಷನ್ಗೆ ಹೋದಾಗೋ ಅಥವಾ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಬರೆದಾಗ ಬಹಳ ಅನುಕೂಲ ಆಗುತ್ತೆ. ಮತ್ತು ನಾವು ಲೈಬ್ರರಿಯಲ್ಲಿ ವಿಸಿಟ್ ಮಾಡಿದಾಗ ಎಲ್ಲ ರೀತಿ ಪುಸ್ತಕಗಳಿದೆ ಸರ್. ಒಳ್ಳೆ ಒಳ್ಳೆ ಲೇಖಕರು ಬರೆದಿರುವಂತಹ ಪುಸ್ತಕಗಳಿದೆ, ಒಂದು ರೆಫರೆನ್ಸ್ ಬುಕ್ಸ್ ಇದೆ, ಮ್ಯಾಗ್ಝಿನ್ಸ್ ಇದೆ, ಪ್ರತಿದಿನ ಪತ್ರಿಕೆಗಳು ಬರುತ್ತೆ, ಆಮೇಲೆ ದಿನಪತ್ರಿಕೆಗಳು ಬರುತ್ತೆ. ಅದು ಬಿಟ್ಟು ನಮ್ಮ ಬೆನ್ನೆಲುಬಾಗಿ ನಮ್ಮ ಪ್ರಾಚಾರ್ಯರಾಗಿರುವಂತಹ ಡಾಕ್ಟರ್ ಗೀತಾ ಮೇಡಮ್ ಅವರು ನಮ್ಮ ಇಲ್ಲಿ ಬಿಟ್ಟು ಈ ಸಂಸ್ಥೆನ ಒಂದು ತಾಯಿ ಮಕ್ಕಳ ರೀತಿ ಸಂಬಂಧವನ್ನು ನಮ್ಮ ಮಾತಾಡಿದಾಗ ಹೇಳ್ತಾ ಇರ್ತಾರೆ. ನಮ್ಮ ನಿಮ್ಮ ಸಂಬಂಧ ಇಲ್ಲಿಗೆ ಆಗಬಾರ್ದು, ಇದು ನಮ್ಮ ನಿಮ್ಮ ತಾಯಿ ಮಕ್ಕಳ ಬಾಂಧವ್ಯ ಹೇಗಿರುತ್ತೋ ಹಾಗೆ ನಾನು ಈ ಕಾಲೇಜು ನನ್ನ ಕುಟುಂಬ ಇದ್ದಾಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಾವು ಅವ್ರಿಗೆಲ್ಲ ತುಂಬ ಹೃದಯ ಧನ್ಯವಾದಗಳನ್ನ ಸಲ್ಲಿಸ್ತೀವಿ.
ಖಂಡಿತ ತೃಪ್ತಿ ಇದೆ. ನನ್ನ ತಂದೆ ಬಿ.ಎಸ್. ನಂಜುಂಡಪ್ಪ ಅಂತ, ಅವರು ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದರು, ಕುವೆಂಪು ಅವರ ಶಿಷ್ಯ. ಓದುವುದು ನಮ್ಮ ಮನೆತನದ ಒಂದು ಬಹುಮುಖ್ಯವಾದಂಥ ಹವ್ಯಾಸ. ನನ್ನ ತಂದೆ ತುಂಬ ಚಿಕ್ಕವರಿದ್ದಾಗಲೇ ಬಹಳಷ್ಟು ಕತೆಗಳನ್ನು, ಸರ್ ಹೇಳಿದ್ರಲ್ಲ ಆ ರೀತಿ ತುಂಬ ಹೇಳ್ತಾರೆ. ಶೇಕ್ಸ್ಪಿಯರ್, ಇಂಗ್ಲೀಷ್ ಮಾಸ್ಟ್ರು ನಮ್ಮ ತಂದೆ. ಅವರು ಒಳ್ಳೆಯ ಒಂದು ಸಂಸ್ಕಾರವನ್ನು ನಮಗೆ ಕಲಿಸಿದ್ರು. ಅದೇ ರೀತಿಯಲ್ಲಿ ನನಗೂ ಕೂಡ ಆಪ್ಷನಲ್ ಕನ್ನಡ ಕೊಡಿಸಿದ್ರು. ಹಾಗೆ ನನ್ನ ತಂದೆ ನನ್ನನ್ನು IAS officer ಆಗಬೇಕು ಅಂತ ಮಾಡಿದರು. ಹಾಗೆ ಕರಿತಾನೂ ಇದ್ದರು ಕೂಡ. ಆ ಪ್ರಯತ್ನದಲ್ಲಿದ್ದಾಗಲೇ ಅವರು ಹಾರ್ಟ್ ಅಟ್ಯಾಕ್ ಆಗೋಗ್ಬಿಡ್ತು. ಹಾಗಾಗಿ ನಾನು ಮತ್ತೆ ಎಜುಕೇಷನ್ ಫೀಲ್ಡಿಗೆ ಬಂದೆ. ನಾನಾಗದಿದ್ರೇನಂತೆ, ನನ್ನ ವಿದ್ಯಾರ್ಥಿಗಳನ್ನು ಅವರನ್ನು ತಯಾರು ಮಾಡುವಂಥ ಜಾಬಲ್ಲೇ ನಾನು ಇದ್ದೀನಲ್ಲ ಅಂತ ಅಂದ್ಕೊಂಡು ಅವಾಗೆಲ್ಲ ಲೆಕ್ಚರರ್ ಆಗಿದ್ದೆ, ಅಸೋಸಿಯೇಟು, ಅಸಿಸ್ಟೆಂಟ್ ಪ್ರೊಫೆಸರ್ಸು ಈ ಥರ ಎಲ್ಲ ಆದಾಗ ನಮಗೆ ಕೆಲವು ಸತಿ ನಮ್ಮ ಒಂದು ಅಭಿಲಾಷೆಯನ್ನು ವ್ಯಕ್ತಪಡಿಸೋ ಅಧಿಕಾರನೂ ಬೇಕಾಗುತ್ತೆ. ಅಧಿಕಾರನ ದುರುಪಯೋಗ ಪಡಿಸ್ಕೊಳ್ತಾರೆ ಅಂತ ಹೇಳ್ತಾರೆ. ನಾನು ನನ್ನ ಅಧಿಕಾರವನ್ನು ಸದುಪಯೋಗ ಪಡಿಸ್ಕೊಂಡು ನನ್ನ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳು ಕರ್ನಾಟಕದ ಬೇರೆ ಬೇರೆ ಗ್ರಾಮೀಣ ಪ್ರದೇಶದಿಂದ ಎಲ್ಲ ಬಂದಿದ್ದಾರೆ. ಅವರು ಬರೀ ಈಗ ಜಾಬ್ ಫೇರ್ ಮಾಡಬೇಕು ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಅಂತ ಹೇಳ್ತಾರೆ. ಅಲ್ಲಿ ಮಾಡಿದ್ರೆ ನಮ್ಮ ಮಕ್ಕಳಿಗೆ ಎಕ್ಸಿಕ್ಯೂಟಿವ್ ಪೋಸ್ಟ್ ಸಿಗಲ್ಲ, ಕ್ಲೆರಿಕಲ್ ಪೋಸ್ಟ್ ಅಷ್ಟೇ ಸಿಕ್ಕುತ್ತೆ. ಅಲ್ಲಿಗೆ ಅವರನ್ನು ತುಳ್ದಂಗಾಗುತ್ತೆ. ನನ್ನ ಗೌರ್ಮೆಂಟ್ ಕಾಲೇಜ್ ಪ್ರಿನ್ಸಿಪಾಲ್ ಆಗೂ ಸಹ ಇದನ್ನು ಹೇಳ್ತೀನಿ ನಾನು. ಅದಕ್ಕೆ ನನ್ನ ವಿದ್ಯಾರ್ಥಿಗಳು ಎಕ್ಸಿಕ್ಯೂಟಿವ್ ಪೋಸ್ಟ್ ತಗೋಬೇಕು. ಆದರೆ ಅವ್ರಿಗೆ ಎಲ್ಲಿ ಮತ್ತೆ ಲಕ್ಷಾಂತರ ರೂಪಾಯಿ ಕೊಟ್ಟು ಅವರು ಕೋಚಿಂಗ್ ಎಲ್ಲ ಹೋಗಬೇಕಾಗುತ್ತೆ. ಆದರೆ ಇಲ್ಲೇ ನಾವು ಅದಕ್ಕೆ ಈ ಅಂದರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂದರೆ ಇದಕ್ಕೆ ಇಲ್ಲೇ ನಾವು ಆಹಾರವನ್ನು ಕೊಟ್ಟು ಇದೊಂದು ದಾರಿ ಅಂತ ತೋರಿಸ್ಬಿಟ್ರೆ ಅದನ್ನು ಅವರು ರೂಢಿ ಮಾಡ್ಕೊಳ್ತಾ ಹೋದರೆ ತುಂಬ ಅನುಕೂಲ ಆಗುತ್ತೆ. ಈ ನಮ್ಮ ಲೈಬ್ರರಿನಲ್ಲೇ ಈಗ ಲೈಬ್ರರಿಯನ್ಸ್ಗೆ ಪ್ರಿನ್ಸಿಪಾಲ್ಸ್ಗೆ ರಜೆ ಇಲ್ಲ, ರಜೆನಲ್ಲೂ ನಾವು ಬರ್ತೀವಿ, ಯಾವಾಗಲೂ ಓಪನ್ ಇರುತ್ತೆ. ಆಗ ಅಲ್ಲಿ ಕೂತ್ಕೊಂಡು ಓದಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಯಾವ್ಯಾವ್ದು ಬರುತ್ತೋ ಕೆಲವು ಸಬ್ಜೆಕ್ಟ್ ವೈಸೂ ನಾನು ಹಾಕ್ಸಿದ್ದೀನಿ. ಜೊತೆಗೆ ಒಂದು ಸುಮಾರು 10-12 ಪತ್ರಿಕೆಗಳನ್ನು ಕರೆಂಟ್ ಅಫೇರ್ಸ್ ಇರುವಂಥ ವರ್ಲ್ಡ್ ಲೆವೆಲಲ್ಲಿ ಆ ಒಂದು ಜ್ಞಾನ ನನ್ನ ವಿದ್ಯಾರ್ಥಿಗಳಿಗೆ ತಲುಪಬೇಕು. ಅದು ಪತ್ರಿಕೆಗಳನ್ನು ಸಬ್ಸ್ಕ್ರೈಬ್ ಮಾಡಿ ಹಾಕ್ಸಿರುವಂಥದ್ದು ನಂಗೆ ತುಂಬ ಸಂತೋಷ ತಂದಿದೆ. ಇನ್ನು ನೆಮ್ಮದಿ ತರಬೇಕಂತಂದರೆ ಆ ವಿದ್ಯಾರ್ಥಿಗಳನ್ನು ಅಧ್ಯಾಪಕರು ಪ್ರೇರೇಪಿಸಬೇಕು. ಲೈಬ್ರರಿ ಇದೆ, ನಿಮ್ಮ ಕ್ಲಾಸ್ ರೂಮ್ ಆ್ಯಕ್ಟಿವಿಟೀಸ್ ಜೊತೆಗೆ ಲೈಬ್ರರಿನಲ್ಲಿ ರೆಫರೆನ್ಸ್ ಮಾಡೋದು ಕಲ್ತ್ಕೊಳ್ಳಿ ನೀವು, ತುಂಬ ಒಳ್ಳೆಯದು ಅಂತ ನಂದನ್ನು ಕಲಿಸಿ ಆ ವಿದ್ಯಾರ್ಥಿಗಳು ಅದನ್ನು ರೂಢಿ ಮಾಡ್ಕೊಂಬಿಟ್ರೆ ತುಂಬ ಖುಷಿಯಾಗುತ್ತೆ ನನಗೆ.